ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ದಿಂದ ನಿಮಗೆ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ಇವತ್ತು ಒಂದು ಬಹಳ ಮಹತ್ವವಾದ ಒಂದು ಕವರ್ ಸ್ಟೋರಿ ತೊಗೊಂಬಂದಿದ್ದೀನಿ ವೀಕ್ಷಕರೇ. ಎಲ್ರಿಗೂ ಗೊತ್ತಿರೋ ವಿಷಯ, ಭಾರತ ದೇಶದ ಜಗತ್ತಿನಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಷಯ ಇದು. ಆದರೂ ಸಹಿತ ನನಗೆ ತಿಳುವಳಿಕೆ ಮಟ್ಟದ್ದು ಸ್ವಲ್ಪ ಇಂಪಾರ್ಟೆಂಟ್ ವಿಷಯ ಇದೆ. ಆ ವಿಷಯನ ನಾನು ನಂಬರ್ ಒನ್ ಚಾನಲ್ ಮುಖಾಂತರ ಬಹಿರಂಗಪಡಿಸ್ತಾ ಇದ್ದೀನಿ. ಅದೇನಪ್ಪ ವಿಷಯ ಅಂದರೆ, ಎಲ್ರಿಗೂ ಇವತ್ತು ಚರ್ಚೆಯ ವಿಷಯ ಇದು. ಭೂಗತ ಲೋಕದ ಪಾತಕಿ ಮುತ್ತಪ್ಪ ರಾಯ್. ಮುತ್ತಪ್ಪ ರಾಯ್ ಜೀವನ ಚರಿತ್ರೆ ಏನು, ಮುತ್ತಪ್ಪ ರಾಯ್ ಅಂದರೆ ಯಾರು, ಮುತ್ತಪ್ಪ ರಾಯ್ ಏನು ಮಾಡಿದ, ಮುತ್ತಪ್ಪ ರಾಯ ಸಾಮ್ರಾಜ್ಯ ಏನು, ಭದ್ರಕೋಟೆ ಏನು. ಮುತ್ತಪ್ಪ ರಾಯ್ ಒಬ್ಬ ಉಡುಪಿ ಜಿಲ್ಲೆಯ ಪುತ್ತೂರಿನ ತ ಒಂದು ಗ್ರಾಮದಿಂದ ಪುಟ್ಟು ಪುಟ್ಟು ಅಂತ, ಮುತ್ತು ಮುತ್ತು ಅಂತಾನೂ ಕರಿತಿದ್ರು, ಪುಟ್ಟು ಪುಟ್ಟು ಅಂತಾನೂ ಕರಿತಿದ್ರು ಮುತ್ತಪ್ಪ ರಾಯನ್ನ ಮೂಲ ಹೆಸರು. ಆ ಮುತ್ತು ಇವತ್ತೇನು ಮಾಡಿದಾನೆ, ಯಾವ ಸಾಮ್ರಾಜ್ಯ ಕಟ್ಟಿದಾನೆ, ಭಾರತ ದೇಶದ ಅತಿ ಶ್ರೀಮಂತರಲ್ಲಿ ಒಬ್ಬನಾಗಿದ್ದಾನೆ, ಯಾವ ರೀತಿಯ ಹಣ ಸಂಪಾದನೆ ಮಾಡಿದ, ಯಾವ ರೀತಿಯ ಆಸ್ತಿ ಪಾಸ್ತಿ ಮಾಡಿದ ಅನ್ನೋದು ಕವರ್ ಸ್ಟೋರಿ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಕೇವಲ ಮೂವತ್ತು ರೂಪಾಯಿ ತೆಗೆದುಕೊಂಡು ಬೆಂಗಳೂರಿಗೆ ಬರ್ತಾನೆ ಮುತ್ತಪ್ಪ ರಾಯ್. ಯಾವುದೋ ಒಂದು ಖಾಸಗಿ ಬ್ಯಾಂಕಿನಲ್ಲಿ ಏನೋ ಒಂದು ನೌಕರಿ ಹಿಡಿಯೋಗೋಸ್ಕರ, ಏನೋ ಒಂದು ಅಟೆಂಡರು, ಕ್ಲಾರ್ಕು, ಏನಾದರೂ ಒಂದು ಉದ್ಯೋಗ ಅರಸಿ ರಾಜಧಾನಿಗೆ ಬರ್ತಾನೆ. ಆ ರಾಜಧಾನಿಯಲ್ಲಿ ಅವನಿಗೆ ವಿಶಾಲ ಜಗತ್ತು ಕಾಣುತ್ತೆ. ಆ ವಿಶಾಲ ಜಗತ್ತು ಕತ್ತಲೆಯಾದ ತಕ್ಷಣ ಇಡೀ ರಾತ್ರಿ ಇಡೀ ಭೂಗತ ಪಾತಕಿಗಳ, ಭೂಗತ ಲೋಕದ ಪ್ರತಿಯೊಂದು ಪ್ರತಿಬಿಂಬಗಳನ್ನು ಆ ಬೆಳಕಿನಡಿಯಲ್ಲಿ ಕಾರ್ಯಾಚರಣೆ ನಡೆಸುತ್ತಿರುವಂಥ ದೊಡ್ಡ ಗ್ಯಾಂಗ್ ಅದು. ಆ ಗ್ಯಾಂಗದ ಸವಿಸ್ತಾರವಾದ ವರದಿ ಹೇಳಿದರೆ ಕನಿಷ್ಠ ಒಂದು ಮೂರು ದಿನ ಬೇಕಾಗುತ್ತೆ ವೀಕ್ಷಕರೇ, ಮೂರು ದಿನ. ಯಾಕಂದರೆ ಅದರಲ್ಲಿ ದೊಡ್ಡ ದೊಡ್ಡ ಮಹಾನ್ ಮಂತ್ರಿಗಳು ಸಹಿತ ಇದ್ದರು. ಈ ಭೂಗತ ರೌಡಿಗಳನ್ನ ತಯಾರು ಮಾಡೋರು ಯಾರು ಅಂದರೆ ರಾಜಕಾರಣಿಗಳು. ರಾಜಕಾರಣಿಗಳು ಯಾಕೆ ತಯಾರು ಮಾಡ್ತಾ ಇದ್ದಾರೆ? ಅವರ ತಮ್ಮ ವೋಟ್ ಬ್ಯಾಂಕನ್ನು ಭದ್ರಪಡಿಸಲಿಕ್ಕೆ, ಭಯದ ವಾತಾವರಣ ಮುಕ್ತ ಮಾಡಲಿಕ್ಕೆ, ಭಯವನ್ನು ಹುಟ್ಟಿಸಲಿಕ್ಕೆ ಆ ರೌಡಿಸಮ್ ಮುಖಾಂತರ ಆ ಚುನಾವಣೆಯನ್ನು ಗೆಲ್ಲದ್ದು ಅವರು ವಿಧಾನಸಭೆ ಮತ್ತು ಪಾರ್ಲಿಮೆಂಟ್ಗೆ ಪ್ರವೇಶ ಮಾಡ್ತಿದ್ರು. ಅಂಥ ಪಾತಕಿಗಳ ಲೋಕದಲ್ಲಿ Kannada ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಜೀವರಾಜ್ ಆಳ್ವರು ಪ್ರಮುಖರು. ಅವರು ರೌಡಿ ಲೋಕದಲ್ಲಿದ್ದರು. ಅವರ ಹೆಸರು ಭಾಳ ಕಗ್ಗಂಟಾಯಿತು. ಅಸೆಂಬ್ಲಿಯಲ್ಲಿ ಎಷ್ಟೋ ಪ್ರಶ್ನೆಗಳಾದವು. ಆದರೂ ಸಹಿತ ರಾಮಕೃಷ್ಣ ಹೆಗಡೆ ಸರ್ಕಾರ ಅವರನ್ನು ಭದ್ರವಾಗಿ ಇಟ್ಟಿತು. ಎಷ್ಟೋ ಸಾರಿ ಪ್ರಸ್ತಾಪ ಆಯಿತು ಹೆಸರು, ರೋಷನ್ ಬೇಗ್ ಹೆಸರು ಪ್ರಸ್ತಾಪ ಆಯಿತು. ಮುತ್ತಪ್ಪ ರೈಯ ಗ್ಯಾಂಗ್ದಿಂದ ಅನೇಕ ಅವನ ಹಿಂದಿನ ಕರಾಳ ಕೃತ್ಯಗಳು ಮತ್ತು ಅವನ ಹಿಂದಿನ ಸ್ಟೋರಿ, ಅಲ್ಲಿ ಯಾರ್ಯಾರು ಆಳಿದರು ಭೂಗತ ಲೋಕದಲ್ಲಿ ನೋಡಿ. ಕೋತ್ವಾಲ್ ರಾಮಚಂದ್ರ ಅಂತ ಒಬ್ಬರಿದ್ರು. ಕೋತ್ವಾಲ್ ರಾಮಚಂದ್ರ ಹೊರಗಡೆ ಮಚ್ಚ ಹಿಡ್ಕೊಂಡ್ ಬಂದ್ಬಿಟ್ರೆ ಎಷ್ಟು ನೆತ್ತರ ಹರಿಸ್ತಾನಂದರೆ ರಕ್ತದ ಹೊಳೆ ಹರಿತಿತ್ತು. ಉಪ್ಪಾರಪೇಟೆ ಪೊಲೀಸ್ ಠಾಣೆಯ ಮುಂದ್ಗಡೆ ಬರ್ತಾನಂದರೆ ಕೋತ್ವಾಲ್ ರಾಮಚಂದ್ರ ಗದಗದ ನಡಗ್ತಿತ್ತು ರಾಜಧಾನಿ. ಜಯರಾಜ್ ಅಂತ ಇದ್ದ. ಜಯರಾಜು ಗರೀಬಿ ಹಟಾವ್ ಅಂತ ಸಂಘವನ್ನು ಮಾಡ್ಕೊಂಡ. ಗರೀಬಿ ಹಠಾವ್ ಅಂತ ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡಿದ, ವಾರಪತ್ರಿಕೆ ಅದು. ನಾವೆಲ್ಲ ಮೂವತ್ತು ವರ್ಷದಿಂದ ಬೆಂಗಳೂರಲ್ಲಿ ಇದ್ದಾಗ ಓದ್ತಿದ್ವಿ ಪತ್ರಿಕೆ. ಆ ಪತ್ರಿಕೆ ಮುಖಾಂತರ ತನ್ನ ಕರಾಳ ಕೃತ್ಯಗಳನ್ನು ಮಾಡ್ತಿದ್ದ. ಅದರಲ್ಲಿ ತನ್ವೀರ್ ದೊಡ್ಡನಾಯಕ್ ಇದ್ದ, ಚಕ್ರವರ್ತಿ ಇದ್ದ, ಅಗ್ನಿ ಶ್ರೀಧರು, ಕಿಚ್ಚ, ಇಂಥವರೆಲ್ಲ ಬಹಳ ಜನರು ಅಲ್ಲಿ ಆಳಿ ಹೋದರು. ಚಕ್ರವರ್ತಿ ಅಂತ ಬ್ಲೇಡ್ ಮೇಕರ್ ಇದ್ದರು, ಅಸೀಡ್ ಅಂತ ಅಸೀಡ್ ರಾಜ ಅಂತ ಇದ್ದ. ಕೇವಲ ಅಸೀಡ್ದಿಂದ ಕೊಂದಾಕ್ಬಿಡ್ತಿದ್ದ, ದೇಹವನ್ನು ಛಿದ್ರ ಮಾಡ್ತಿದ್ದ, ವಿರೂಪಗೊಳಿಸ್ತಿದ್ದ. ಅದೆಲ್ಲ ದೊಡ್ಡ ಮಹಾಲೋಕ. ಈಗ ಮುತ್ತಪ್ಪ ರೈ ಸ್ಟೋರಿ ಬಗ್ಗೆ ಬರ್ತೀನಿ ಕೇಳಿ ವೀಕ್ಷಕರೇ. ಮುತ್ತಪ್ಪ ರೈ ಮೂವತ್ತು ರೂಪಾಯಿ ತೆಗೆದುಕೊಂಡು ರಾಜಧಾನಿಗೆ ಬರ್ತಾನೆ. ಕರಾಳ ಕೃತ್ಯ, ಒಂದು ದೊಡ್ಡ ರಾಜಧಾನಿ, ಪ್ರತಿಬಿಂಬ, ದೊಡ್ಡ ಪ್ರಮಾಣದ ಭೂತಕ ಭೂಗತ ಲೋಕದ ಒಂದು ದೊಡ್ಡ ಅಡ್ಡೆ ಅದು. ಆ ಅಡ್ಡೆಯಲ್ಲಿ ಮೂವತ್ತು ರೂಪಾಯಿ ತೆಗೆದುಕೊಂಡು ಬಂದು ಏನು ಮಾಡ್ತಾನೆ, ನೌಕರಿಗಾಗಿ ಅಲ್ದಾಡ್ತಾನೆ. ಎಲ್ಲೂ ನೌಕರಿ ಸಿಗೋಲ್ಲ, ಎಲ್ಲೋ ರಸ್ತೆ ಮೇಲೆ ಚಿತ್ರಾನ್ನ, ಅನ್ನ ಸಾರು, ಇಡ್ಲಿ ವಡ ತಿಂದ್ಕೊಂಡು ತನ್ನ ಜೀವನ ಸಾಗಿಸ್ತಾನೆ, ಎಲ್ಲೇ ಮಲ್ಕೊಂಡು. ಕಷ್ಟ ತೆಗೆದವನು ಇವ ಮುತ್ತಪ್ಪ ರೈ. ಆಮೇಲೆ ಅವನಿಗೆ ಸಿಗುತ್ತೆ ರೌಡಿಗಳ ಲೋಕದಲ್ಲಿ. ಆ ರೌಡಿಗಳ ಲೋಕದ ಮುಖಾಂತರ ರಿಯಲ್ ಎಸ್ಟೇಟ್ಗೆ ಬರ್ತಾನೆ. ರಿಯಲ್ ಎಸ್ಟೇಟ್ಗೆ ಬಂದ ತಕ್ಷಣ ಆ ಸ್ಥಳ, ಈ ಜಾಗ, ಮನೆ ಖಾಲಿ ಮಾಡಿಸೋದು, ಒಂದು ರೌಡಿಸಮ್ ಮುಖಾಂತರ ಯಾರ್ಯಾರಿಗೋ ಬಿಲ್ಡರ್ಸ್ಗಳ ಜೊತೆ ಸಂಬಂಧ ಇಟ್ಕೊಂಡು ಆ ಸೈಟ್ ಮಾರಾಟ ಕೇಂದ್ರ ಪ್ರಾರಂಭ ಮಾಡ್ತಾನೆ. ಆ ಸೈಟ್ ಮಾರಾಟದಿಂದ ಚಿಗುರಿದ ಎಲೆ ಇದು ಒಂದು ದೊಡ್ಡ ಆಲದ ಮರವಾಗಿ ಬೆಳೆಯುತ್ತೆ. ಇವತ್ತು ಬಿಡದಿ ಹತ್ರ, ಬೆಂಗಳೂರಿನ ಬಿಡದಿ, ಬಿಡದಿ ಅಂದ ತಕ್ಷಣ ಎಲ್ಲರಿಗೂ ಗೊತ್ತಾಗುತ್ತೆ ಸ್ವಾಮಿ ನಿತ್ಯಾನಂದ. ಆ ಈಗಾಗಲೇ ಪರಾರಿಯಾದಂಥ ರೆಡ್ ಕಾರ್ನರ್ ನೋಟಿಸು ಜಾರಿ ಮಾಡಿದ್ದಾರೆ ಅವನನ್ನು ಹಿಡಿಲಿಕ್ಕೆ. ಆ ಬಿಡದಿ ಹತ್ತಿರ ಮೂವತ್ತು ಎಕರೆಯಲ್ಲಿ ಇವತ್ತು ಒಂದು ಸಾಮ್ರಾಜ್ಯದ ಒಂದು ದೊಡ್ಡ ಅರಮನೆ ಅಂತ ಮನೆ ಕಟ್ತಾನೆ ಮುತ್ತಪ್ಪ ರೈ. ಆ ಮುತ್ತಪ್ಪ ರೈ ಮನೆ ಇವತ್ತು ನೋಡ್ಬೋದು, ಈಗಲೂ ನೋಡ್ಬೋದು, ನಾವೆಲ್ಲ ನೋಡಾಗಿದೆ ಬಿಡದಿ ಹತ್ರ. ಆ ಮೂವತ್ತು ಎಕರೆ ಸ್ಥಳದಲ್ಲಿ ಮನೆ ಹೇಗೆ ಕಟ್ಟಬೇಕು, ಯಾವ ರೀತಿ ಕಟ್ಟಬೇಕು ಅನ್ನೋದು ಒಂದು ಆಲೋಚನೆ ಹೊಳೆಯುತ್ತೆ ಅವನಿಗೆ. ಅವನು ಭಾರತ ದೇಶದ ಅನೇಕ ತೀರ್ಥಯಾತ್ರೆ, ಅನೇಕ ಮಹಲ್ಗಳನ್ನು, ಅನೇಕ ಸಾಮ್ರಾಜ್ಯರು ಕಟ್ಟಿದಂಥ ಕೋಟೆಗಳನ್ನ ವೀಕ್ಷಣೆ ಮಾಡಲಿಕ್ಕೆ ಹೋಗ್ತಾನೆ. ಎಲ್ಲ ವೀಕ್ಷಣೆ ಮಾಡಿದ ತಕ್ಷಣ ಅವನು ತಾಜ್ ಮಹಲ್ ಹತ್ರ ಬಂದು ನಿಂದಿರ್ತಾನೆ. ತಾಜ್ ಮಹಲ್ ನಿಂತ ತಕ್ಷಣ ಜಗತ್ತಿನ ಒಂದು ಏಳನೇ ಅದ್ಭುತ ತಾಜ್ ಮಹಲ್. ಈ ತಾಜ್ ಮಹಲ್ ಕಟ್ಟಿದ ನಂತರ ಈ ಮತ್ತೊಬ್ಬರು ಇಂಥದ್ದು ಕಟ್ಟಲಿಲ್ಲಲ್ಲ ಇತಿಹಾಸದಲ್ಲಿ ಅಂತ ವಿಚಾರ ಮಾಡ್ತಾ ಇದಕ್ಕೆ ಉಪಯೋಗ ಮಾಡಿದಂಥ ಅಮೃತ ಶಿಲೆ, ಆ ಅಮೃತ ಶಿಲೆಗಳಿಂದಲೇ ನಾನು ಒಂದು ಅರಮನೆ ಕಟ್ಟಬೇಕಂತ ಎಲ್ಲೆಲ್ಲೋ ಅಡ್ಡಾಡಿ ಇಟಲಿ ಆ ಕಡೆ ಈ ಕಡೆ ಎಲ್ಲೆಲ್ಲಿಂದು ಒಂದು ಮಹತ್ವಪೂರ್ಣವಾದ ಆ ಮಹಲ್ಗೆ ಕಟ್ಟಿದಂಥ ಅಮೃತ ಶಿಲೆ ಮಾರ್ಬಲ್ಗಳನ್ನು ತಂದು ಮೂವತ್ತು ಎಕರೆಯಲ್ಲಿ ಇವತ್ತು ಮನೆ ಕಟ್ಟಿದಾನಂದರೆ Karnataka ರಾಜ್ಯದಲ್ಲಿ ಅಂಥ ಮನೆ ಯಾವ ಶ್ರೀಮಂತನದಿಲ್ಲ, ಯಾವ ಒಂದು ಅಗರ್ಭ ಅಂಬಾನಿ ಮತ್ತು ಈ ನಮ್ಮ ವಿಪ್ರೋ ಅಜೀಂ ಪ್ರೇಮ್ಜಿ ಅವರಂಥ ಮನೆಯೂ ಸಹಿತ ಇಲ್ಲ ವೀಕ್ಷಕರೇ. ಯಾಕಂದರೆ ಆ ಮಹಲು ನೋಡಿದ ತಕ್ಷಣ ಒಂದು ವಿಸ್ಮಯ ನಿಗೂಢತೆ ಕಂಡುಬರುತ್ತೆ. ಆ ಮನೆ ಕಟ್ಟಿದ ಸುತ್ತಳತೆ ಗೋಡೆನೆ ಮೂವತ್ತರಿಂದ ನಲವತ್ತು ಫೀಟು ಎತ್ತರಿದೆ. ಅದನ್ನ ಯಾಕೆ ಕಟ್ಟಿದ? ಒಳಗಡೆ ಮನೆ, ಹೊರಗಡೆ ಒಂದು ದೊಡ್ಡ ಕೋಟೆ. ಆ ಸುತ್ತಳತೆ ಗೋಡೆ ಮೇಲೆ ಕಣ್ಗಾವಲು ಹಾಕೊಂಡು ರಾತ್ರಿ ಹಗಲಿ ಅರವತ್ತರಿಂದ ಎಪ್ಪತ್ತು ಜನ ಗನ್ ಹಿಡ್ಕೊಂಡು ಅವನ ಸೆಕ್ಯೂರಿಟಿ, ಖಾಸಗಿ ಸೆಕ್ಯೂರಿಟಿ ಇದೆ. ಆ ಖಾಸಗಿ ಸೆಕ್ಯೂರಿಟಿ ಅವನನ್ನು ಜೀವ ರಕ್ಷಣೆ ಮಾಡಲಿಕ್ಕೆ ಹೋಗುತ್ತೆ. ಅಲ್ಲಿ ಯಾರಾದರೂ ಒಂದು ಸುಳಿವು ಸಿಕ್ಕರೆ ರಕ್ತದ ಕೋಡಿ ಹರಿಯುತ್ತೆ, ಅವನ ಆಹುತಿ ಆಗುತ್ತೆ, ಅವನು ಸತ್ಬಿಟ್ಟ ಅಂತ ತಿಳ್ಕೊಂಡ್ಬಿಡೋದು. ಅಂಥ ಸಂಶಯಾತ್ಮಕ ವ್ಯಕ್ತಿಯನ್ನು ಸಹಿತ ಅಲ್ಲಿ ಅಲ್ಲಾಡಲಿಕ್ಕೆ ಬಿಡಲಾರ್ದಂಥ ಒಂದು ಭದ್ರಕೋಟೆಯ ಒಂದು ಸೆಕ್ಯೂರಿಟಿ ಮಾಡ್ಕೊಂಡಿದ್ದಾನೆ mutthappa rai. ಈ mutthappa rai ಬರಬರುತ್ತಾ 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 ಸಮಾಜ ಸೇವೆಯಲ್ಲಿ ತೊಡಗ್ತಾನೆ. ಸಮಾಜ ಸೇವೆ ಅಂದರೆ ಏನು? ಯಾರಿಗೆ ಒಂದು ಚಾರಿಟಿ ಮಾಡೋದು, ಯಾರೋ ಬಡ ಮಕ್ಕಳ ಅನಾಥ ಮಕ್ಕಳಿಗೆ ಅನ್ನದಾನ ಮಾಡೋದು, ಅನ್ನ ದಾನ ಮಾಡಿದಂಥ ಆ ಮಕ್ಕಳನ್ನು ದತ್ತ ತೆಗೆದುಕೊಳ್ಳೋದು, ಅನಾಥಾಶ್ರಮದಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳನ್ನ ಅವರಿಗೆ ದಾನದ ರೂಪದಲ್ಲಿ ಕೊಡೋದು. ವಾಮ ಮಾರ್ಗದಿಂದ ದುಡ್ಡು ಬರ್ತಿತ್ತು, ಹೇಗೋ ಒಂದು ವಾಮ ಮಾರ್ಗದಿಂದ ಆ ದುಡ್ಡನ್ನು ಹೇಗೆ ಖರ್ಚು ಮಾಡಬೇಕು ಅನ್ನೋದು ಒಂದು ಮನೋಭಾವನೆ ಇಟ್ಕೊಂಡಿದ್ದ. ಇವತ್ತು ಎಷ್ಟೋ ಅನಾಥಾಶ್ರಮದಲ್ಲಿ ಅವನ ಚಾರಿಟಿ ಇದೆ, ಅವನು ದಾನ ಮಾಡಿದ ರೂಪ ಇದೆ. ಕುಕ್ಕರೆ ಸುಬ್ರಹ್ಮಣ್ಯಂ ಸ್ವಾಮಿಗೆ ಒಂದು ಭಗೀರ ಭಗ್ನ ರಥವನ್ನು ಮಾಡಿಕೊಟ್ಟಂಥ ಒಂದು ಕೋಟಿ ರೂಪಾಯಿದಲ್ಲಿ ಪುತ್ತೂರಿನ ಒಂದು ದೇವಸ್ಥಾನಕ್ಕೆ ಒಂದು ಕೋಟಿ ರೂಪಾಯಿಯನ್ನು ರತ್ನದ ರಥ ಮಾಡಿಕೊಟ್ಟ. ಆದರೂ ಸಹಿತ ಅವನ ಪಾಪದ ಕೃತ್ಯಗಳಿಗೆ ಅವನಿಗೆ ಕೊನೆ ಆಯುಷ್ಯ ಕೊಡ್ತಾ ಇಲ್ಲ ಆ ದೇವರು. ಅಂದರೆ ನೋಡಿ, ಭೂಗತ ಲೋಕದಲ್ಲಿ ಒಂದು ವೈಶಿಷ್ಟ್ಯ ಏನಂದರೆ, ಎಷ್ಟೋ ಭೂಗತ ಲೋಕಗಳನ್ನ ಆಳಿದಂಥ ಪ್ರಮುಖ ಈ ಗುಂಡಾಗಳು, ರೌಡಿಗಳು ಯಾರೂ ತಮ್ಮ ಆಯುಷ್ಯವನ್ನು ಸಂಪೂರ್ಣಗೊಳಿಸಲಿಲ್ಲ. ನಟ್ಟ ನಡುವನೇ ಅವರ ಅರ್ಧ ಆಯುಷ್ಯದಲ್ಲೇ ಯಾರೋ ಮಚ್ಚಿನಿಂದ ಸತ್ತೋಗ್ಬಿಟ್ರು, ಯಾರೋ ಆಕ್ಸಿಡೆಂಟ್ದಲ್ಲಿ ಸತ್ತೋಗರು, ಯಾರೋ ಪ್ರೀ ಪ್ಲ್ಯಾನ್ ಮಾಡಿ ಅವರನ್ನು ಬ ಕತ್ತರಿಸಿ ಹಾಕಿಬಿಟ್ರು, ನೆತ್ತರ ಹರಿಸಿಬಿಟ್ರು. ಎಷ್ಟೋ ಜನರು ಯಾವುದೇ ರೌಡಿ ಇನ್ನೂವರೆಗೆ ವಯಸ್ಸು ಮುಪ್ಪಿನ ವಯಸ್ಸಿನಲ್ಲಿ ಇವತ್ತು ಯಾರೂ ಬದುಕಿಲ್ಲ. ಆ ಬದುಕ್ತಾ ಇದ್ದಾನಂದರೆ ಅರವತ್ತು ಎಂಟು ವಯಸ್ಸಿನಲ್ಲಿ ಅಂದರೆ mutthappa rai ಒಬ್ಬನೇ ವೀಕ್ಷಕರೇ. mutthappa rai ಬದುಕಿದ್ದು ತನ್ನ ಖಾಸಗಿ ಸೆಕ್ಯೂರಿಟಿ ಮುಖಾಂತರ. ಆ ಸೆಕ್ಯೂರಿಟಿ ಇವತ್ತು ಪ್ರಧಾನಮಂತ್ರಿಗಿಲ್ಲ ಅಂತ ಸೆಕ್ಯೂರಿಟಿ ತನ್ನದೇ ಆದಂಥ ಒಂದು ಖಾಸಗಿ ಸೆಕ್ಯೂರಿಟಿಯನ್ನು ಮಾಡ್ಕೊಂಡಿದ್ದಾನೆ ಅವನು. ಆ ಖಾಸಗಿ ಸೆಕ್ಯೂರಿಟಿಯನ್ನು ಕಣ್ಣಿಟ್ಟು ಕಣ್ಣು ನೋಡ್ತಿರ್ತಾರೆ. ಕಣ್ಣಿನ ಪಿಳುಕುವಷ್ಟು ಅನ್ನೋದ್ರಲ್ಲಿ ಯಾವುದೋ ಒಂದು ನೊಣ ಹಾರಿದರೆ ನೋಡುವಷ್ಟರಲ್ಲಿ ಒಂದು ಅಷ್ಟು ಅಂಥ ಒಂದು ಗಾಂಭೀರ್ಯತೆ, ಅಂಥ ಒಂದು ಚಾಕಚಕ್ಯತೆ ಒಂದು ನೋಡ್ತಾ ಇರ್ತಾರೆ ಅವರು. ಇಂಥ ತೀಕ್ಷ್ಣ ಬುದ್ಧಿಯುಳ್ಳಂಥ ಯುವಕರ ಪಡೆಗಳನ್ನು ತಯಾರು ಮಾಡಿ ಒಂದು ಬ್ಲ್ಯಾಕ್ ಕಮಾಂಡೋ ಟೈಪ್ ಮಾಡ್ಕೊಂಡಿದ್ದಾನೆ mutthappa rai. ಆ mutthappa rai ಆ ಕಮಾಂಡೋಗಳಿಂದನೇ ಇವತ್ತು ಬದುಕಿದ್ದು ಅವನ ಆಸರೆ. ಇವತ್ತು ಮೂವತ್ತು ರೂಪಾಯಿದಿಂದ ಪುತ್ತೂರಿಂದ ಬೆಂಗಳೂರಿಗೆ ಬಂದವನು ಇವತ್ತು ನೀವು ಬೆಚ್ಚಿ ಬೀಳುವಂಥ ಸುದ್ದಿ ಹೇಳ್ತಾ ಇದ್ದೀನಿ. ಇವತ್ತು ಅವನು ಬೆಂಗಳೂರಿನಲ್ಲಿ ಐವತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿ ಸಂಪಾದನೆ ಮಾಡ್ತಾನಂದರೆ ಎಲ್ಲರಿಗೂ ಒಂದು ದಿಗ್ಭ್ರಮೆ ಆಗುತ್ತೆ ವೀಕ್ಷಕರೇ. ಆ ಐವತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿ ಏನು ಮಾಡ್ತಾನೆ, ಏನು ಮಾಡಬೇಕು, ಇನ್ನು ಸಾಯೋ ಕಾಲ, ನನ್ನ ಟಿಕೆಟ್ ಬುಕ್ ಆಗಿದೆ, ಕನ್ಫರ್ಮ್ ಆಗಿಲ್ಲ, ಇನ್ನು ಕೆಲವೇ ದಿನಗಳಲ್ಲಿ ಕನ್ಫರ್ಮ್ ಆಗುತ್ತೆ, ನಾನು ಹೋಗೋದು ಗ್ಯಾರಂಟಿ, ಅಂಥ ಮಾರಕ ರೋಗದ ಕಾಯಿಲೆಯಿಂದ ಬಳಲ್ತಾ ಇದ್ದೀನಿ, ಇಂಥದ್ದೊಂದು ಮಾರಕ ರೋಗ ನನಗೆ ತಗುಲಿದೆ, ನಾನು ಅದನ್ನು ಚಿಕಿತ್ಸೆಗಾಗಿ ಹೋದೆ, ಹದಿನಾಲ್ಕು ಕೋಟಿ ರೂಪಾಯಿ ಒಂದೊಂದು ಇಂಜೆಕ್ಷನ್ ಅಂತ ಹೇಳಿದರು, ಒಂಬತ್ತು ಇಂಜೆಕ್ಷನ್ ಮಾಡಿಕೊಂಡ್ರೆ ಬದುಕ್ತೀನಿ ಅಂದರು, ಆದರೂ ನಾನು ಹದಿನಾಲ್ಕು ಕೋಟಿ ರೂಪಾಯಿ ಕೊಟ್ಟು ಆ ಇಂಜೆಕ್ಷನ್ ಮಾಡ್ಕೊಳ್ಳಿಕ್ಕೆ ನನ್ನ ಮನಸ್ಸು ಒಪ್ಪಲಿಲ್ಲ. ಅದೇ ಹದಿನಾಲ್ಕು ಕೋಟಿ ರೂಪಾಯಿದಂತೆ ಒಂಬತ್ತು ಇಂಜೆಕ್ಷನ್ ಅಂದರೆ ಕನಿಷ್ಠ ಇಲ್ಲಂದ್ರೂ ಒಂದು ಇನ್ನೂರು ಕೋಟಿ ರೂಪಾಯಿ ಆಗುತ್ತೆ. ಅದನ್ನು ಚಾರಿಟಿ ಮಾಡಿ ನಾನು ಬದುಕಬೇಕು, ಆ ಚಾರಿಟಿಯಿಂದ ನನಗೇನಾದರೂ ಆಶೀರ್ವಾದ ಸಿಕ್ಕರೆ ಇನ್ನೊಂದು ನಾಲ್ಕು ದಿನ ಬದುಕಬೇಕನ್ನೋ ಮನೋಭಾವನೆ ಇಟ್ಕೊಂಡಿದ್ದ ಈ mutthappa rai.
ಈ mutthappa rai ಸಾಮ್ರಾಜ್ಯನ ಒಡೆದು ಹಾಕಲಿಕ್ಕೆ ಎಷ್ಟೋ ಜನರು ಪ್ರಯತ್ನ ಪಟ್ಟರು ಸಹಿತ ಯಾವನೂ ಒಬ್ಬನೂ ಅವನನ್ನು ಅಲಗಾಡಿಸ್ಲಿಕ್ಕೆ ಆಗಲಿಲ್ಲ. mutthappa rai ಇವತ್ತು Karnataka ರಾಜ್ಯದಲ್ಲಿ ಜಯ Karnataka ಸೇನೆ ಮಾಡಿಕೊಂಡಿದ್ದ. ಪ್ರತಿ ತಾಲೂಕು ಹಳ್ಳಿಗಳಲ್ಲಿ ಅವನ ಫೋಟೋಗಳನ್ನಿಟ್ಟು ಜಯ Karnataka ಸೇನೆ, Karnataka ರಕ್ಷಣಾ ವೇದಿಕೆ ಹಾಗೆ ಜಯ Karnataka ಸೇನೆ ಮಾಡಿಕೊಂಡ. ಪ್ರತಿ ಗ್ರಾಮದಲ್ಲಿ ಯುವಕರ ಪಡೆಗಳನ್ನ ತಯಾರು ಮಾಡಿದ, ರಾಜ್ಯಾದ್ಯಂತ ಸಮಾವೇಶಗಳನ್ನು ಮಾಡಿದ, ಅನೇಕ ರೀತಿಯ ಚಕ್ರವರ್ತಿ ಅಂತ ಒಂದು ಫಿಲ್ಮನ್ನು ತಯಾರು ಮಾಡಿ ಅದರೂ ಸಹಿತ ಅದರಲ್ಲಿ ವಿಫಲವಾದ. ಆದರೆ ಅವನ ಜೀವನಾಧಾರಿತವಾಗಿ ಒಂದು ರಾಮ್ ಗೋಪಾಲ್ ವರ್ಮಾ ಅವರು ಮುತ್ತಪ್ಪ ರೈಯನ ನಡೆದು ಬಂದ ದಾರಿ ಅಂತ ಒಂದು ಫಿಲ್ಮನ್ನು ತಯಾರು ಮಾಡ್ತಾ ಇದ್ದಾರೆ. ಅದು ಅರ್ಧಕ್ಕೆ ನಿಂತಿದೆ. ಅವನ ಆಯುಷ್ಯದಲ್ಲಿ mutthappa rai ಆ ಫಿಲ್ಮನ್ನು ನೋಡ್ತಾನೋ ಇಲ್ಲೋ ಗೊತ್ತಿಲ್ಲ ವೀಕ್ಷಕರೇ, ಯಾಕೆಂದರೆ ಅದು ಪ್ರಾರಂಭದ ಹಂತದಲ್ಲೇ ನಡೀತಾ ಇದೆ, ಇನ್ನೂ ಸ್ಕ್ರೀನ್ದಲ್ಲಿ ಬಿಟ್ಟಿಲ್ಲ. ಆ ಬಿಡೋಗೋಸ್ಕರ ನಾನು ಇನ್ನೊಂದು ಸ್ವಲ್ಪ ದಿನ ಬದುಕ್ತೀನಿ, ಅದನ್ನು ನೋಡಿ ಬದುಕಬೇಕನ್ನೋ ಆಸೆ ಇದೆ. ಮತ್ತೊಂದು ಮಹತ್ವಪೂರ್ಣ ವಿಷಯ ಹೇಳ್ತೀನಿ ನೋಡಿ, ಎಷ್ಟೊಂದು ಒಂದು ವಿಸ್ಮಯ, ಎಷ್ಟೊಂದು ಒಂದು ನಿಗೂಢತೆಯ ವಿಷಯ ಇದೆ ಮುತ್ತಪ್ಪ ರೈಂದು. ತನ್ನ ಮಕ್ಕಳ ಹೆಂಡತಿ ಬಗ್ಗೆ ಇನ್ನೂವರೆಗೆ ಅವನು ಪ್ರಸ್ತಾಪ ಮಾಡಿಲ್ಲ. ಇದೊಂದು ನೋಡಿ ಎಷ್ಟು ವಿಚಿತ್ರ ಸಂಗತಿ. ಯಾಕಂದರೆ ಭೂಗತ ಲೋಕದ ಜನ ಹೆಂಡತಿ ಮಕ್ಕಳನ್ನ ಎಲ್ಲಿಟ್ಟಿರ್ತಾರೆ, ಹೆಂಡತಿ ಮಕ್ಕಳನ್ನ ಯಾರ ಹತ್ರ ಇಟ್ಟಿರ್ತಾರೆ, ಎಲ್ಲಿ ಅವರಿಗೆ ವಿದ್ಯಾಭ್ಯಾಸ ಮಾಡಿಸ್ತಾರೆ, ಎಲ್ಲಿ ಅವರನ್ನು ಅಡಗಿಸಿ ಇಟ್ಟಿರ್ತಾರೆ ಅನ್ನೋದು ಒಂದು ನಿಗೂಢತೆ. ಯಾಕಂದರೆ ಯಾವಾಗಲೂ ಶತ್ರುತನ ಇರೋದು ಇವ್ರಿಗೆ. ಹೊರಗಡೆ ಅಡ್ಡಾಡೋದು ಇವರು ಎಸ್ಕಾಟ್ ಮುಖಾಂತರ, ಎಲ್ಲೋ ಊಟ ಮಾಡಬೇಕಾದ್ರೆ ಎಸ್ಕಾಟ್ ಮುಖಾಂತರ, ಅವ್ರು ತಿಂದುಬಿಟ್ಟಿದ್ದು ಇವ್ರು ಊಟ ಮಾಡಬೇಕು. ಪ್ರತಿಯೊಂದು ರಾಜಕಾರಣಿ ಹೇಗೆ ಪ್ರಧಾನಮಂತ್ರಿ ರಾಷ್ಟ್ರಪತಿಗೆ ಹೇಗೆ ಒಂದು ಪ್ರೋಟೋಕಾಲ್ ಶಿಷ್ಟಾಚಾರ ಇದೆ, ಆ ರೀತಿ ಇವರಿಗೆಲ್ಲ ಒಂದು ಶಿಷ್ಟಾಚಾರ ಇದೆ. ಆ ಶಿಷ್ಟಾಚಾರ ಮುಖಾಂತರನೇ ಇವರ ಜೀವನ ಉಪಜೀವನ ಎಲ್ಲ ಒಂದು ನೆರಳು ಬಿದ್ದರೂ ಸಹಿತ ಭಯದ ವಾತಾವರಣ ಇವರಲ್ಲಿ ಇರುತ್ತೆ. ಈ mutthappa rai ತನ್ನ ಮಕ್ಕಳ ಬಗ್ಗೆ ಒಂದು ಸುದ್ದಿ ಹೇಳ್ತಾನೆ. ಕೊನೆಯ ತನ್ನ ಆಯುಷ್ಯ ಇನ್ನೊಂದು ಒಂದು ತಿಂಗಳು ಬದುಕ್ತೀನಿ, ಎರಡು ತಿಂಗಳು ಬದುಕ್ತೀನಿ ಅಂತ ಹೇಳ್ತಾನೆ. ಆ ಬದುಕ್ತೀನಿ ಏನು, ಆ ಮಾರಕ ಕಾಯಿಲೆ ಏನು, ಅದನ್ನು ಸಹಿತ ನಾನು ಹೇಳ್ತೀನಿ ನಿಮಗೆ ನೋಡಿ. ಇಬ್ಬರು ಮಕ್ಕಳಿದ್ದಾರೆ, ನನ್ನ ಗಂಡು ಒಬ್ಬರು ಬ್ರೆಜಿಲ್ದಲ್ಲಿದ್ದಾನೆ. ಆ ಬ್ರೆಜಿಲದ ಒಂದು ನಾಗರಿಕತ್ವ ಪಡೆದಂಥ ಒಂದು ಹೆಣ್ಣು ಮಗುವಿನ ಮದುವೆ ಮಾಡ್ಕೊಂಡು ಅವನು ಆರಾಮಾಗಿದ್ದಾನೆ. ಅವನನ್ನು ನೋಡಿ ಹೋದೆ. ಮತ್ತೊಬ್ಬ ಮಗ ಎಮ್ ಟೆಕ್ ಮಾಡ್ಕೊಂಡು ಏನೋ ಒಂದು ಇಂಜಿನಿಯರಿಂಗ್ ಇದೆ ಇದ್ದಾನೆ ವಿದೇಶದಲ್ಲಿ, ಅವನು ಸುರಕ್ಷಿತವಾಗಿದ್ದಾನೆ. ಅವನ ಹೆಸರು ಸಹಿತ ನಾನು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ, ಹೆಂಡತಿ ಹೆಸರು ಹೇಳೋಲ್ಲ. ಯಾಕಂದರೆ ನಮ್ಮ ಭೂಗತ ಲೋಕದ ಒಂದು ಕರಿಛಾಯೆ ನಾನು ಸತ್ತೋದ್ಮೇಲೆ ಅವ್ರ ಮೇಲೆ ಬೀಳಬಾರ್ದು. ಅವರಿಗೆ ಒಂದು ಹಿತನುಡಿ ಹೇಳಿದ್ದೇನೆ ಬಂದ ಮೇಲೆ ನನ್ನ ಸಾಮ್ರಾಜ್ಯದ ಐವತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿಯನ್ನು ನಾನು ಏನು ವಿಲ್ ಬರೆದಿದ್ದೀನಿ, ಆ ವಿಲ್ ಮುಖಾಂತರ ಎಲ್ಲರಿಗೂ ವಿನಿಯೋಗ ಆಗಬೇಕು. ಯಾರ್ಯಾರಿಗೆ ನಾನು ಚಾರಿಟಿ ಮಾಡಿದ್ದೀನಿ ಅದರ ಪ್ರಕಾರ ಅದನ್ನು ಸಂಪೂರ್ಣಗೊಳಿಸಬೇಕು. ಪ್ರತಿಯೊಬ್ಬರಿಗೆ ಅನ್ನದಾತನಿಗೆ ಅರಸಿ ಬಂದವನಿಗೆ ಅನ್ನ ನೀಡುವಂಥ ತತ್ವದೊಂದಿಗೆ ಆ ಅನ್ನ ನೀಡಬೇಕು, ಆಸರೆ ಬಂದವನಿಗೆ ಆಸರೆ ನೀಡಬೇಕು. ಇಂಥವು ಎಲ್ಲವನ್ನು ವಿಲ್ ಬರೆದಿದ್ದೀನಿ. ಆ ವಿಲ್ ಪ್ರಕಾರ ನೀವು ನಡೆದರೆ ಮಾತ್ರ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಅಂತ ಒಂದು ಭೂಗತ ಲೋಕಿಯ ಒಂದು ಕರ್ಮಕಾಂಡ ಮಾಡಿದಂಥ ಐವತ್ತು ಸಾವಿರ ಕೋಟಿ ಸಂಪಾದನೆ ಮಾಡಿದಂಥ ಒಬ್ಬ ರೌಡಿ ಹೇಳ್ತಾನಂದರೆ ನೋಡಿ, ರೌಡಿಗಳಿಗೆ ವಿನಯ ಕರುಣೆನೂ ಇರುತ್ತೆ. ಯಾಕಂದರೆ ವಾಮ ಮಾರ್ಗದಿಂದ ಎಂತೆಂಥ ಜನರನ್ನು ರಕ್ತವನ್ನು ನೆತ್ತರವನ್ನು ಕೊಲೆ ಮಾಡಿ ತಂದಂಥ ವಾಮ ಮಾರ್ಗದ ದುಡ್ಡನ್ನು ಅನಾಥರಿಗೆ, ಬಡಬಗ್ಗರಿಗೆ, ವೃದ್ಧರಿಗೆ, ವೃದ್ಧಾಶ್ರಮಗರಿಗೆ, ಅಸಹಾಯಕರಿಗೆ ಅಸಂಘಟಿತ ಕಾರ್ಮಿಕರಿಗೆ ಒಂದು ದಾನದ ರೂಪದಲ್ಲಿ ಕೊಡ್ತಾನಂದ್ರೆ ಇವನೆಂಥ mutthappa rai, ಎಂಥ ಈ ಭೂಗತ ಲೋಕ, ಎಂಥ ಈ ಕುಖ್ಯಾತ ಕುಗ್ರಾಮದಲ್ಲಿ ಪ ಬದುಕಿದಂಥ ಈ ನೆತ್ತರ ಹರಿಸುವಂಥ ರೌಡಿಗಳು ವೀಕ್ಷಕರೇ. ಯಾಕಂದರೆ ದಾವೂದ್ ಇಬ್ರಾಹಿಂ ಸಹಿತ ಮುತ್ತಪ್ಪ ರೈಗೆ ಹೆದರಿ ದೇಶ ಬಿಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಅಂದರೆ mutthappa rai ಪ್ರಭಾವ ನೋಡಿ. ಒಮ್ಮೆ ಮೂವತ್ತೇಳು ಪ್ರಕರಣಗಳು mutthappa rai ಮೇಲೆ ಪ್ರಕರಣ ದಾಖಲಾದಾಗ ಮೂವತ್ತಾರು ಪ್ರಕರಣಗಳಲ್ಲಿ ಖುಲಾಸೆ ಆಗಿ ಮೂವತ್ತೇಳನೇ ಪ್ರಕರಣದಲ್ಲಿ ಎರಡು ವರ್ಷ ಕಾರಾಗೃಹ ಅನುಭವಿಸಿದಂಥ mutthappa rai ಆ ಕಾರಾಗೃಹದಲ್ಲಿ ಇದ್ದಾಗೂ ಸಹಿತ ನನ್ನ ಕೊಲೆ ಆಗುತ್ತೆ ಅಂತ ಅಲ್ಲಿಂದ ರಾತೋರಾತಿ ಪರಾರಿಯಾಗಿ ದುಬೈಗೆ ನಿಗೂಢತೆ ತನ್ನ ಒಂದು ತನ್ನ ಅದ್ಭುತ ಸಾಮ್ರಾಜ್ಯ ದುಬೈದಲ್ಲಿ ಸ್ಥಾಪನೆ ಮಾಡ್ತಾನೆ. ಆದರೂ ಸಹಿತ ರೆಡ್ ಕಾರ್ನರ್ ನೋಟಿಸು ಭಾರತ ಸರ್ಕಾರ ಅವನನ್ನು ಹಿಡಿದು ತಂದಿರುತ್ತೆ. ತಂದು ಮಂಗಳೂರಿನ ಮಲ್ಪೆ ವಿಮಾನ ನಿಲ್ದಾಣದಲ್ಲಿ ಇಳಿಸಿದಾಗ ಅಲ್ಲಿಯೂ ನನಗೆ ಗುಂಡಿಟ್ಟು ಕೊಲ್ತಾರೆ ಅಂತ ಅವನಿಗೆ ಎಂತಿಂಥ ಸೆಕ್ಯೂರಿಟಿ ಸಹಿತ ಪೊಲೀಸ್ ಇಲಾಖೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅವನನ್ನು ರಕ್ಷಣೆ ಮಾಡಿತು. ಆಮೇಲೆ ಆ ಕೇಸು ಖುಲಾಸೆಯಾಗಿ ನಿರ್ದೋಷಿಯಾಗಿ ಬಂದ ನಂತರ ನಾನು ಎಲ್ಲ ಈ ನೆತ್ತರ ಹರಿಸುವಂಥ ಕೃತ್ಯಗಳನ್ನ ಬಿಟ್ಟು ಬಿಡ್ತೀನಿ, ಯಾವುದೇ ನಾನು ಅಪರಾಧಿಕ ಚಟುವಟಿಕೆಗಳಲ್ಲಿ ತೊಡಗೋದಿಲ್ಲ, ಸಮಾಜ ಸೇವೆ ಮಾಡ್ತೀನಿ ಅಂತ ಸರೆಂಡರ್ ಆಗಿ ತಪ್ಪೊಪ್ಪಿಗೆ ಬರೆದು ಕೊಟ್ಟು ಒಂದು ಖುಲಾಸೆಯಾಗಿ ಒಂದು ನೈಜ ಜೀವನ ಪ್ರಾರಂಭ ಮಾಡ್ತಾನೆ mutthappa rai. ಆ ನೈಜ ಜೀವನ ಮಾಡಲಿಕ್ಕೆ, ಅವನಿಗೆ ಪ್ರೇರಣೆ ಮಾಡಲಿಕ್ಕೆ, ಅವನಿಗೆ ಒಂದು ಸಲಹೆ ಸೂಚನೆ ಕೊಟ್ಟಂಥ ಅವನ ಆತ್ಮೀಯ ಸ್ನೇಹಿತ, ಅವನು ಬಹಳ ಅಚ್ಚುಮೆಚ್ಚಿನ ಸ್ನೇಹಿತ, ಅವನ ಮೇಲೆ ಬಹಳ ಭರವಸೆ ಮತ್ತು ಪ್ರೀತಿ ಅವನ ಮೇಲೆ, ಆತನ ಹೆಸರೇ ಇವತ್ತು ಎಲ್ಲರೂ ನೋಡಿದ್ದಾರೆ. ಒಂದು ಚೋಟುದ್ದ ಇದ್ದಾನೆ, ಅವನ ಹೆಸರು ಜಗದೀಶ ವೀಕ್ಷಕರೇ. ಜಗದೀಶ್ ಅಂತ ಅವನ ಬಲಗೈ ಭಂಟ, ಅವನ ಪ್ರತಿಯೊಂದು ಸೂಕ್ಷ್ಮತೆ, ಪ್ರತಿಯೊಂದು ಅವನ ಕಾರ್ಯಚಟುವಟಿಕೆಗಳ ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡಿದಂಥ ಅವನ ಗುಪ್ತ ವಿಷಯಗಳು ಮಾತ್ರ ಜಗದೀಶನಿಗೆ ಗೊತ್ತಿದೆ ವಿನಃ ಯಾರಿಗೂ ಗೊತ್ತಿಲ್ಲ ವೀಕ್ಷಕರೇ. ಆ ಜಗದೀಶ್ನನ್ನ ಇವತ್ತು ವಿಲ್ದಲ್ಲಿ ಬರೀತಾನೆ, Karnataka ರಾಜ್ಯದ ಜೈ Karnataka ಸೇನೆಯ ಅಧ್ಯಕ್ಷನನ್ನಾಗಿ ಜಗದೀಶ್ನನ್ನ ನೇಮಿಸ್ತೇನೆ. ಜಗದೀಶ್ನಿಗೆ ಒಂದು ಸೂಚನೆ ಕೊಡ್ತಾನೆ, ನಾನು ಹೇಗೆ ಅದನ್ನು Karnataka ಸೇನೆ ಬಳಸ್ಕೊಂಡಿದ್ದೀನಿ ಅದೇ ರೀತಿ ನೀನು ಬೆಳೆಸ್ಕೊಂಡು ಹೋಗಬೇಕು, ಆ ನನ್ನ ಹೆಸರು ಉಳಿಬೇಕು, ಯಾರಿಗೆ ತೊಂದರೆ ಕೊಡಬಾರ್ದು, ಯಾರಿಗೆ ನೆತ್ತರ ಹರಿಸಬಾರ್ದು, ಯಾರಿಗೆ ಅನಾಹುತದಂಥ ಅಹಿತಕರ ಘಟನೆ ಮಾಡಬಾರ್ದು, ಯಾರ ಮನಸ್ಸನ್ನು ನೋಯಿಸಬಾರದು. ಇಂಥ ಒಂದು ಪ್ರಬುದ್ಧ ಜಗದೀಶ್ನನ್ನ ಒಂದು ವಿಶ್ವಾಸದಿಂದ ಇವತ್ತು Karnataka ಜಯಸೇನೆಯ ಅವನ ಸೈನ್ಯ ಕಟ್ಟಿದಂಥ ಒಂದು ವೇದಿಕೆಗೆ ರಾಜ್ಯಾಧ್ಯಕ್ಷನಾಗಿ ನೇಮಿಸ್ತಾನೆ. ಅಂದರೆ ಅವನ ಇಡುವಂಥ ಭರವಸೆ ನೋಡಿ. ಮತ್ತೊಂದು ಅದ್ಭುತ ಘಟನೆ, ಅವನು ತನ್ನ ಹದಿನೈದು ಇಪ್ಪತ್ತು ವರ್ಷಗಳಿಂದ ನನ್ನನ್ನು ರಕ್ಷಣೆ ಮಾಡಿದವರು, ನನ್ನ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೆ ನನ್ನನ್ನು ಗುರುತಿಸಿಕೊಂಡು ನನ್ನ ಜೊತೆ ಪ್ರೀತಿ ವಿಶ್ವಾಸ ಹಂಚಿಕೊಂಡವರು, ಮೋಸ ದಾಟದಿಂದ ನನ್ನನ್ನು ಯಾವುದೇ ರೀತಿಯ ಅನಾಹುತ ಮಾಡಲ್ಲದ ವ್ಯಕ್ತಿಗಳಿಗೆ ಏನು ಮಾಡ್ತಾನೆ ನೋಡಿ, ತನ್ನ ಸಾಮ್ರಾಜ್ಯದಲ್ಲಿ ಇರುವಂಥ ಆಸ್ತಿಯಲ್ಲಿ ಎಲ್ಲರಿಗೂ ಒಂದೊಂದು ಸೈಟು ಮತ್ತು ಮನೆ ಕಟ್ಟಿಸಿ ಕೊಡ್ಬೇಕಂತ ವಿಲ್ ಬರೀತಾನೆ ಇವತ್ತು ನೋಡಿ. ಭೂಗತ ಲೋಕಿಯ ಒಂದು ರೌಡಿ ಮಾನವೀಯತೆಯಿಂದ ಒಂದು ವಿಲ್ ಬರೀತಾನೆ, ಎಲ್ಲರಿಗೂ ಒಂದೊಂದು ಸೈಟು, ಎಲ್ಲರಿಗೂ ಒಂದೊಂದು ಮನೆ ಅಂತ ಒಂದು ನೂರಾರು ಜನ ಅವನ ಹತ್ರ ಇದ್ದಾರೆ.
ಬೆಂಗಳೂರಿನ ಆಸುಪಾಸಿನಲ್ಲಿ ಇರುವಂಥ ಸಾವಿರಾರು ಎಕರೆಯ ಸಾಮ್ರಾಜ್ಯ ಇವತ್ತು ಇನ್ಫೋಸಿಸ್, ಆಮೇಲೆ ವಿಪ್ರೋ ಆಗಲಿ, ಟಾಟಾ ಆಗಲಿ, ಅಂಬಾನಿ ಆಗಲಿ, ಬಿರ್ಲಾ ಆಗಲಿ, ಎಂತೆಂಥ ವಿದೇಶ ಕಂಪನಿಗಳು ಸಹಿತ ಭಾರ Karnataka ಕ್ಕೆ ಬಂಡವಾಳ ವಿನಿಯೋಗಿಸಿ ಬಂದು ಫ್ಯಾಕ್ಟ್ರಿ ಒಂದು ಏನೋ ಒಂದು ಉದ್ಯಮಿ ಕೈಗಾರಿಕೆ ಮಾಡಬೇಕಾದ್ರೆ ಮುತ್ತಪ್ಪ ರೈಯನ್ನು ಮೊದಲು ಕೇಳಬೇಕು. ಯಾಕಂದರೆ ಜಮೀನು ಇರೋದೆಲ್ಲ ಬೆಂಗಳೂರಿನ ಸುತ್ತಮುತ್ತಲಿನ ಎಲ್ಲೋ ರಿಯಲ್ ಎಸ್ಟೇಟ್ ಮಾಡಬೇಕಾದ್ರೆ Muthappa Rai king maker, king pin, king maker ಅವನು. ಅವನೊಬ್ಬ ರಾಜ ಇದ್ದಂಗೆ. ಅವನ ಹತ್ರ ಕೇಳಿದ ಮಾತ್ರಕ್ಕೆ ಆ ಜಮೀನು ಸಿಗುತ್ತೆ. ಆ ಜಮೀನನ್ನು ಕೆಲವ್ರಿಗೆ ಕೊಟ್ಟಿದ್ದಾನೆ, ಕೆಲವ್ರಿಗೆ ಕೊಟ್ಟಿಲ್ಲ, ಹಾಗೆ ಇಟ್ಕೊಂಡಿದ್ದಾನೆ. ಎಷ್ಟೋ ಕೈಗಾರಿಕೆಗಳು ಇವತ್ತು ಆಗಿದ್ದಾವೆ ಅಂದರೆ ಅದು ಎಲ್ಲ ಮುತ್ತಪ್ಪರಯ್ಯ ಸಾಮ್ರಾಜ್ಯದಿಂದ ಬಂದಂಥ ಕೈಗಾರಿಕೋದ್ಯಮ. ಆ ಕೈಗಾರಿಕೆ ಉದ್ಯಮಿಗಳು ಸಹಿತ ಮುತ್ತಪ್ಪರಯ್ಯನ ಜೊತೆ ವಿನಿಮಯ ಮಾಡಿಕೊಂಡು ಸಂಧಾನ ಮಾಡಿಕೊಂಡು ಹಣದ ವ್ಯವಹಾರ ಮಾಡಿಕೊಂಡ್ರೆ ಮಾತ್ರ ಆ ಭೂಮಿ ಸಿಗುತ್ತೆ. ಇವತ್ತು ಆ ಭೂಮಿ ಇವತ್ತು ನೋಡಿದರೆ ಮುತ್ತಪ್ಪರಯ್ಯನ ಸಾಮ್ರಾಜ್ಯದ ಕೋಟೆ ಭಾರತದಲ್ಲಿ ಐವತ್ತು ಸಾವಿರ ರೂಪಾಯಿ ಕೋಟಿಯ ಆಸ್ತಿ ಮಾಡಿದಾನಂದರೆ ಕೇವಲ ಮೂವತ್ತು ರೂಪಾಯಿದಲ್ಲಿ ಅವನ ಚಾಕಚಕ್ಯತೆ ಮತ್ತು ಅವನ ಮಿದುಳಿನ ಕೆಲಸ ನೋಡಿ ಆ ಮಿದುಳು ಇವತ್ತು ನಿಷ್ಕ್ರಿಯ ಆಗಿದೆ. ಯಾವ ರೀತಿ ಮಿದುಳು ನಿಷ್ಕ್ರಿಯ ಆಗಿದೆ, ಯಾವ ಮಾರಕ ರೋಗ ಅವನಿಗೆ ತಗಲಿದೆ, ಯಾವ ಮಾರಣಾಂತಿಕ ರೋಗದಿಂದ ಅವನು ಬಳಲುತ್ತಿದ್ದಾನೆ, ಔಷಧ ಇಲ್ಲದ ಮದ್ದಿಲ್ಲದ ರೋಗದಿಂದ ಅವನು ಬಳಲ್ತಾ ಇದ್ದಾನೆಂದರೆ ಅದೊಂದು ವಿಸ್ಮಯ ಘಟನೆ. ನೋಡಿ, ಅವನಿಗೆ ಒಂದು ಕಾರ್ನಲ್ಲಿ ಡ್ರೈವ್ ಮಾಡುತ್ತಾ ಹೋಗುವಾಗ ಬೆನ್ನು ಕಾಣಿಸ್ತು ಮುತ್ತಪ್ಪರಿಗೆ. ಏನೋ ಆಕಸ್ಮಿಕವಾಗಿ ಬೆನ್ನು ಕಾಣಿಸ್ತು. ಬೆನ್ನು ಕಾಣಿಸಿದಾಗ ತನ್ನ ಖಾಸಗಿ ಪ್ರಸಿದ್ಧ ವೈದ್ಯರ ಹತ್ರ ಹೋಗಿ ತೋರಿಸ್ತಾನೆ, ನನಗೆ ಬೆನ್ನು ಕಾಣ್ತಾ ಇದೆ ಅಂತ. ಆ ಬೆನ್ನು ತೋರಿಸಿದಾಗ ಅವರು ಡಾಕ್ಟ್ರ್ ಹೇಳ್ತಾರೆ, ಬೆನ್ನು ಒಂದು ಸ್ವಲ್ಪ ಮೈನರ್ ಇದೆ, ಆರಾಮಾಗುತ್ತೆ, ಏನೋ ಒಂದು ಪೇನ್ ಕಿಲ್ಲರ್ ಕೊಡ್ತಾರೆ, ಹಾಗೆ ಒಂದು ಎಂಟು ದಿನ ಹೋಗುತ್ತೆ, ಮತ್ತೆ ಆ ಬೆನ್ನು ಕಾಣುತ್ತೆ ಅವನಿಗೆ ಕಂಟಿನ್ಯೂ, ಕಡಿಮೆ ಆಗೋಲ್ಲ. ಆಮೇಲೆ ಮತ್ತೆ ಆ ವೈದ್ಯರ ಹತ್ರ ಹೋದಾಗ ಅವ್ರು ಹೇಳ್ತಾರೆ, ಒಂದು ಬೈಪಾಪ್ಸಿ ಒಂದು ಚಿಕಿತ್ಸೆ ಮಾಡಿಸೋಣ, ಅದರಿಂದ ಏನೋ ಒಂದು ನಮಗೆ ಸಂಶಯ ಬರ್ತಾ ಇದೆ, ಅದನ್ನು ಚೆಕಪ್ ಮಾಡೋಣ ಅಂತ ಹೇಳಿದಾಗ ಒಪ್ತಾನೆ. ಆ ಚೆಕಪ್ಪದು ರಿಪೋರ್ಟ್ ಬರುತ್ತೆ. ಚಿಪ್ ರಿಪೋರ್ಟ್ ಬಂದ ತಕ್ಷಣ ಡಾಕ್ಟ್ರ್ ಹೇಳ್ತಾರೆ, ದಿಗ್ಭ್ರಮೆ ಆಗೋ ಮತ್ತು ವಿಚಲಿತ ಆಗುವಂಥ ಸುದ್ದಿ ಇದೆ ಮುತ್ತಪ್ಪರೇ, ನಿನಗೆ ಕ್ಯಾನ್ಸರ್ ಆಗಿದೆ ಅಂತ ಹೇಳ್ತಾರೆ. ನೋಡಿ, ಕ್ಯಾನ್ಸರ್ ಆಗಿದೆ ಅಂದ ತಕ್ಷಣ ಹೆದರೋಲ್ಲ ಮುತ್ತಪ್ಪರೇ. ಯಾಕಂದರೆ ನೆತ್ತರ ನೋಡಿದವನು, ಪ್ರತಿಯೊಂದು ಜೀವನದಲ್ಲಿ ಕಷ್ಟ ನಷ್ಟಗಳನ್ನ ಅನುಭವಿಸಿದವನು, ಎದುರಿಸಿದವನು, ಶಕ್ತಿಯುತ ಹೋರಾಟ ಮಾಡಿದವನು. ಈ ಕ್ಯಾನ್ಸರ್ ರೋಗ ನನಗೆ ಬಂದಿದೆ ಅಂದರೆ ಅದನ್ನು ಹೋರಾಡ್ತೀನಿ ನಾನು. ಯಾಕೆಂದರೆ ಸುನೀಲ್ ದತ್ತ ನರ್ಗಿಸ್ ಅವರು ಹೋರಾಟ ಮಾಡಿದ್ದಾರೆ, ಮೋಸಿನ ಕಿದ್ವಾಯಿನಂತಾರು ಒಂದು ಕಿದ್ವಾಯಿ ಆಸ್ಪತ್ರೆಯವರು ಹೋರಾಟ ಮಾಡಿದ್ದಾರೆ, ಕ್ಯಾನ್ಸರ್ಗೋಸ್ಕರ ಎಂತೆಂಥ ಮಹಾ ಮೇಧಾವಿಗಳು ಹೋರಾಟ ಮಾಡಿದ್ದಾರೆ. ನಾನು ಆ ಕ್ಯಾನ್ಸರ್ ರೋಗಕ್ಕೆ ಹೋರಾಟ ಮಾಡಿ ಬದುಕ್ತಿ ಅನ್ನೋ ಮನೋಭಾವನೆ ಇಟ್ಕೊಂಡು ಅವನು ನೇರವಾಗಿ ದೆಹಲಿ ಆಲ್ india ಮೆಡಿಕಲ್ ಇನ್ಸ್ಟಿಟ್ಯೂಟ್ಗೆ ಹೋಗ್ತಾನೆ. ಎ ಎಮ್ ಎಸ್ ಒಂದು ಅಖಿಲ ಭಾರತ ವೈದ್ಯಕೀಯ ಸಂಶೋಧನಾ ಕೇಂದ್ರ ದೆಹಲಿಯಲ್ಲಿದೆ ವೀಕ್ಷಕರೇ. ಅಲ್ಲಿ ಭಾರತ ದೇಶದ ಅತ್ಯುನ್ನತ ಚಿಕಿತ್ಸೆ ಆಗುತ್ತೆ. ಅಲ್ಲಿ ಅಲ್ಲಿ ಹೋಗಿ ತೋರಿಸ್ತಾನೆ. ಅಲ್ಲಿ ಒಂದು ಎರಡು ತಿಂಗಳಲ್ಲಿ ವಿಶೇಷ ಕೊಠಡಿಯಲ್ಲಿ ಎದ್ದು ತನ್ನ ಸೆಕ್ಯೂರಿಟಿ ಮುಖಾಂತರ ಚಿಕಿತ್ಸೆ ಮಾಡ್ಕೋತಾನೆ. ಎರಡು ತಿಂಗಳ ಆದ ತಕ್ಷಣ ಮತ್ತೆ ಚೆಕಪ್ ಆಗುತ್ತೆ. ಅವರು ಹೇಳ್ತಾರೆ ನೈಂಟಿ ಪರ್ಸೆಂಟ್ ಉಪಶಮನ ಆಗಿದೆ, ಟೆನ್ ಪರ್ಸೆಂಟ್ ನಿನ್ನ ಕ್ಯಾನ್ಸರ್ ಉಳಿದಿದೆ, ನೀನು ಆರಾಮಾಗಿದೆಯಾ, ಇನ್ನು ಹೋಗು ಅಂತ ಹೇಳ್ತಾರೆ. ಆಮೇಲೆ ಬಂದು ಬೆಂಗಳೂರಲ್ಲಿ ನಾನು ಆರಾಮ್ ಮಾಡ್ತೀನಿ ಅಂತ ಆರಾಮ್ ಮಾಡ್ತಾನೆ. ಮತ್ತೆ ನೋವು ಕಾಡುತ್ತೆ. ನೋವು ಕಾಡುವಾಗ ಮತ್ತೊಮ್ಮೆ ಹೋಗಿ ತೋರಿಸ್ತಾನೆ.
ಆವಾಗ ಮತ್ತೆ ಒಂದು ಚೆಕಪ್ ಬರುತ್ತೆ. ಆ ರಿಪೋರ್ಟ್ದಲ್ಲಿ ಹೃದಯ ವಿದ್ರಾವಕ ಘಟನೆ ಆಗಿಬಿಡುತ್ತೆ. ಹೃದಯ ಕಂಬನ, ಹೃದಯ ಕಂಪನ ಆಗುವಂಥ ವಿಷಯ ಅವನಿಗೆ ಬಂದುಬಿಡುತ್ತೆ. ಆ ಹೃದಯ ಕಂಪನ ಆಗುವಂಥ ವಿಷಯ ಏನಂದರೆ ವೀಕ್ಷಕರೇ ನೋಡಿ, ನೈಂಟಿ ಪರ್ಸೆಂಟು ಕಡಿಮೆ ಆದಂಥ ಈ ಕ್ಯಾನ್ಸರು ನೈಂಟಿ ನೈನ್ ಪರ್ಸೆಂಟ್ಗೆ ಬಂದುಬಿಟ್ಟಿದೆ mutthappa rai, ಅದು ಉಲ್ಬಣ ಆಗಿದೆ ಅಂತ ಹೇಳ್ತಾರೆ. ಅದಕ್ಕೆ mutthappa rai ಹೇಳ್ತಾನೆ, ಈ ಕ್ಯಾನ್ಸರ್ ರೋಗಕ್ಕೆ ಮದ್ದಿಲ್ಲ. ಈ ಕ್ಯಾನ್ಸರ್ ರೋಗ ಇದ್ದಾಗ ಅದನ್ನು ಹಿಡೀಲಿಕ್ಕೆ ಹೋಗಬಾರ್ದು, ಅದನ್ನು ಕತ್ತರಿಸ್ಲಿಕ್ಕೆ ಹೋಗಬಾರ್ದು, ಅದನ್ನು ಉಪಚಾರ ಮಾಡಲಿಕ್ಕೆ ಹೋಗಬಾರ್ದು, ಅದನ್ನು ಬೆಳೆಯೋಕ್ಕಿಂತ ಮುಂಚಿತ ಅದನ್ನು ಕತ್ತರಿಸ್ಲಿಕ್ಕೆ ಹೋಗಬಾರ್ದು. ಅದು ಪ್ರಸರಿಸಿರುತ್ತೆ, ಶರೀರದ ಪ್ರತಿಯೊಂದು ಭಾಗದಲ್ಲಿ ಪಸ ಪಸರಿಸುತ್ತಂತ ಎಂತಿಂಥ ಒಂದು ವಿಜ್ಞಾನಿಗಳು, ಡಾಕ್ಟರ್ಗಳು, ವೈದ್ಯ ವೈದ್ಯಕೀಯ ಸಂಶೋಧನೆಕಾರರು ಪುಸ್ತಕಗಳನ್ನ ಬರೆದಿದ್ದಾರೆ. ಅದನ್ನೆಲ್ಲ ಓದಿ ತಿಳ್ಕೊತಾನೆ, ನಾನು ತಪ್ಪು ಮಾಡಿದೆ, ಇರಲಿ ಪರವಾಗಿಲ್ಲ, ನಾನು ಎದುರಿಸ್ತೀನಿ ಅಂತ. ಆ ನೈಂಟಿ ಪರ್ಸೆಂಟು ನೈಂಟಿ ನೈನ್ ಆಗುತ್ತೆ. ಆಮೇಲೆ ವಿಚಲಿತ ಆಗುತ್ತಾನೆ. ಹಾಗಾದರೆ ನಾನು ಇನ್ನು ಆಲ್ india ಮೆಡಿಕಲ್ ಇನ್ಸ್ಟಿಟ್ಯೂಟ್ದಲ್ಲಿ ನಾನು ತೋರಿಸಲ್ಲ, ನಾನು ಮಣಿಪಾಲದಲ್ಲಿ ತೋರಿಸ್ತೇನೆ ಅಂತ ಮಣಿಪಾಲದಲ್ಲಿ ತೋರಿಸ್ತಾನೆ. ಮಣಿಪಾಲದವರು ಚೆಕಪ್ ಮಾಡಿದಾಗ ಅವನಿಗೆ ಮತ್ತೊಂದು ವಿಪತ್ತು ಕಾದಿರುತ್ತೆ ವೀಕ್ಷಕರೇ, ಅದು ಲಿವರ್ ಕ್ಯಾನ್ಸರ್ ಬರುತ್ತೆ. ಆ ಲಿವರ್ ಕ್ಯಾನ್ಸರ್ದಿಂದ ರಿಪೋರ್ಟ್ ಬಂದ ತಕ್ಷಣ ಇವನು ಏನಪ್ಪ ಇದು ಲಿವರ್ ಕ್ಯಾನ್ಸರ್ ಬಂದುಬಿಟ್ಟಿದೆ ನನಗೆ, ಇನ್ನು ಲಿವರ್ ಕ್ಯಾನ್ಸರ್ ಏನು ಇದಕ್ಕೆ ಉಪಶಮನ ಅಂತ ಹಾಗೇ ದಿನ ಕಳೀತಾನೆ. ಬಯ ಬಯ ಬಯಾಪ್ಸಿ ಮಾಡ್ಕೋತಾನೆ, ಆಮೇಲೆ ಕೀಮೋಥೆರಪಿ ಮಾಡ್ಕೋತಾನೆ, ಅನೇಕ ವಿಧಿವಿಧಾನ ಕ್ಯಾನ್ಸರ್ ರೋಗದ ನಿರೋಧಕ ಶಕ್ತಿಗಳನ್ನ ತಗೋತಾನೆ. ಆದರೂ ಅದು ಉಪಶಮನ ಆಗೋಲ್ಲ. ಮತ್ತೊಮ್ಮೆ ಚೆಕಪ್ ಮಾಡ್ತಾನೆ. ಚೆಕಪ್ ಮಾಡಿದ ತಕ್ಷಣ ಅದು ಲಿವರ್ದಿಂದ ಮಿದುಳುವರೆಗೆ ಹೋಗುತ್ತೆ ವೀಕ್ಷಕರೇ ನೋಡಿ, ಮಿದುಳು ನಿಷ್ಕ್ರಿಯ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅವನ ಕ್ಯಾನ್ಸರು. ಆ ಮಿದುಳು ನಿಷ್ಕ್ರಿಯ ಆಗುವಂಥ ಒಂದು ವಿಧಿ ವಿಧಾನ ಅವನಿಗೆ ತಲೆಗೆ ಕಾಡುತ್ತೆ ಅಂದರೆ ಅವನು ಯಾವ ಲೋಕಕ್ಕೆ ಮಟ್ಟಕ್ಕೆ ಬೀಳ್ತಾನೆ, ಇನ್ನು ನನ್ನ ಸಾವು ಖಚಿತ. ಅದಕ್ಕೆ ಎರಡು ದಿನ ಹಿಂದು ಮಾಧ್ಯಮದವ್ರ ಜೊತೆ ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಅವನು ಮಾತಾಡ್ತಾ ಬ ಎಷ್ಟೊಂದು ಖುಷಿಯಿಂದ ಹೇಳ್ತಾನಂದರೆ, ನನಗೆ ಇವತ್ತು ಮಿದುಳು ಹೋಗಿಬಿಟ್ಟಿದೆ, ನಾನು ಇನ್ನು ಟಿಕೆಟ್ ಬುಕ್ ಆಗಿದೆ, ನಾನು ಹೋಗೋಣಿದ್ದೀನಿ, ಟಿಕೆಟ್ ಕನ್ಫರ್ಮ್ ಆಗಿಲ್ಲ, ವೇಟಿಂಗ್ ಲಿಸ್ಟ್ದಲ್ಲಿದ್ದೀನಿ, ಆರ್ ಎ ಸಿದಲ್ಲಿದ್ದೀನಿ, ಇನ್ನು ಕೆಲವೇ ದಿನಗಳಲ್ಲಿ ನನ್ನ ಟಿಕೆಟ್ ಕನ್ಫರ್ಮ್ ಆಗುತ್ತೆ, ನಾನು ಈ ಲೋಕವನ್ನು ಬಿಟ್ಟು ಇಹಲೋಕವನ್ನು ಬಿಟ್ಟು ಪರಲೋಕಕ್ಕೆ ಹೋಗುತ್ತೇನೆ. ಆ ಹೋಗೋಕ್ಕಿಂತ ಮುಂಚಿತ ಕೆಲವು ಮನದಾಳದ ಮಾತುಗಳನ್ನು ಹೇಳ್ತೇನೆ ಅಂತ ಎಲ್ಲರಿಗೂ ನಗಿಸ್ತಾನೆ, ಖುಷಿ ಪಡಿಸ್ತಾನೆ, ಮಕ್ಕಳ ಬಗ್ಗೆ ಹೇಳ್ತಾನೆ, ಹೆಂಡತಿ ಬಗ್ಗೆ ಹೇಳ್ತಾನೆ, ಕೆಲವು ವಿ ಗುಪ್ತ ವಿಷಯಗಳನ್ನ ಬಹಿರಂಗಪಡಿಸ್ತಾನೆ, ವಿಲ್ ಬಗ್ಗೆ ಹೇಳ್ತಾನೆ, ತನ್ನ ಸಹಪಾಠಿಗಳ ಬಗ್ಗೆ ಹೇಳ್ತಾನೆ. ಇಂಥದ್ದು ಒಂದು ಸಾಮ್ರಾಜ್ಯ ಕಟ್ಟಿದ್ದೀನಿ. ಈ ಎಂಥ ಸಾಮ್ರಾಜ್ಯ ಕಟ್ಟುವಾಗ ಸಹಿತ ಆಮೇಲೆ ಅನೇಕ ರೀತಿಯ ಸಮಾಜ ಸೇವೆ ಮಾಡಿದ ಘಟನೆಗಳನ್ನ ಹೇಳ್ತಾನೆ. ಆಮೇಲೆ Karnataka ರಾಜ್ಯದ ಅಥ್ಲೆಟಿಕ್ ಅಧ್ಯಕ್ಷನೂ ಇರ್ತಾನೆ ಇವನು mutthappa rai. ನೋಡಿ, ಅವನು ಸ್ಪೋರ್ಟ್ಸ್ ಮೇಲೆ ಬಹಳ ಪ್ರೀತಿ, ಆ ಸ್ಪೋರ್ಟ್ಸ್ ಬಗ್ಗೆ, ಕ್ರೀಡೆ ಬಗ್ಗೆ ಬಹಳ ಅಭಿಮಾನ ಅವನಿಗೆ. Karnataka ರಾಜ್ಯ ಸರ್ಕಾರ ಅವನಿಗೆ Karnataka ಅಥ್ಲೆಟಿಕ್ ಅಧ್ಯಕ್ಷ ಮಾಡ್ತಾರೆ. ಎಷ್ಟೋ ವರ್ಷಗಳಿಂದ Karnataka ಅಥ್ಲೆಟಿಕ್ ಅಧ್ಯಕ್ಷನಾದ ಮೇಲೆ ಅನೇಕ ಪರಿಶ್ರಮದಿಂದ ಅನೇಕ ಸೇವೆ ಮಾಡಿ ಎಂತೆಂಥ ಕ್ರೀಡಾಪಟುಗಳನ್ನ ತಯಾರು ಮಾಡಿ ಕಂಚು ಮತ್ತು ಬೆಳ್ಳಿ ಪದಕಗಳನ್ನ ನಿರ್ಮಾಣ ಮಾಡಿದಂಥ mutthappa rai ಸಮಾಜ ಸೇವೆಯಲ್ಲಿ ನೋಡಿ, ಕ್ರೀಡೆಯಲ್ಲಿ ನೋಡಿ, ಸಾಮಾಜಿಕ ರಂಗದಲ್ಲಿ ನೋಡಿ, ರಾಜಕೀಯದಲ್ಲಿ ನೋಡಿ, ಇನ್ನೂ ಎಂತೆಂಥ ಇತಿಹಾಸಗಳನ್ನ ನಿರ್ಮಾಣ ಮಾಡಿದ್ದಾನೆ. ಅದಕ್ಕೆ ರಾಜೀನಾಮೆ ಕೊಡ್ತಾನೆ. ರಾಜೀನಾಮೆನೆ ಕೊಟ್ಟು ಇವತ್ತು ಉಪಮುಖ್ಯಮಂತ್ರಿಯಾದಂಥ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರನ್ನು ಕರೆಸ್ತಾನೆ ಮನೆಗೆ.
ಅಶ್ವಥ್ ನಾರಾಯಣ ಅವರು ಇವತ್ತು Karnataka ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಉಪಮುಖ್ಯಮಂತ್ರಿಗಳು. ಅಶ್ವಥ್ ನಾರಾಯಣ ಅವ್ರಿಗೆ ಹೇಳ್ತಾನೆ, ಇವತ್ತು ಇನ್ನು ಮುಂದೆ ನನ್ನ ಮುಂದೆ ಇನ್ನು ಕೆಲಸ ಆಗೋಲ್ಲ, ನಾನು ವಿಫಲ ಆಗಿದ್ದೀನಿ, ನಾನು ಸಾಯೋದು ಖಚಿತ, ಈ ಅಥ್ಲೆಟಿಕ್ ಅಧ್ಯಕ್ಷ ಸ್ಥಾನವನ್ನು ನೀವು ವಹಿಸ್ಕೊಡಿ, ನಂದೊಂದು ಕೊನೆ ಆಸೆ ಇದೆ, ನೀವಿರೋವರೆಗೆ ಆದರೂ ನಿಮ್ಮ ಅಧಿಕಾರ ಇರೋವರೆಗೆ ಆದರೂ ಕ್ರೀಡಾಪಟುಗಳಿಗೆ ಉತ್ತೇಜನ ನೀಡಿ, ಪ್ರೋತ್ಸಾಹ ನೀಡಿ, ಕ್ರೀಡೆಗಳಿಂದಲೇ ನಮ್ಮ ದೇಶ ಮುನ್ನುಗ್ಗಬಹುದು, ಅದಕ್ಕೆ ನೀವು ಬಹಳ ಸಹಾಯ ಸಹಕಾರ ಮಾಡಬೇಕು, ನಾನು ಹೇಗೆ ಮಾಡಿದ್ದೀನಿ ಆ ರೀತಿ ನೀವು ಮಾಡಬೇಕಂತ ಒಂದು ವಾಗ್ದಾನ ಮಾಡ್ಕೊಳ್ತಾನೆ, ಒಪ್ಪಂದ ಮಾಡ್ಕೋತಾನೆ, ವಚನ ಕೊಡ್ತಾನೆ, ವಚನ ತಗೋತಾನೆ. ಇಂಥ ಒಂದು ಮುತ್ತಪ್ಪ ರಾಯ್ ನೋಡಿ, ಕ್ರೂರ ಲೋಕದಲ್ಲಿ ಬಂದವನು ಮಾನವೀಯತೆ ಲೋಕಕ್ಕೆ ಹೇಗೆ ಬಂದಾನೆ ಅನ್ನೋದು ಇದೊಂದು ನಿದರ್ಶನ ವೀಕ್ಷಕರೇ. ಅವನು ರೈನು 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 ರೈನು, ಭೂಮಿ ಬೇಕಾದರೆ ರೈನು, ಕುಕ್ಕೆ ಸುಬ್ರಹ್ಮಣ್ಯಂ ಭಕ್ತ, ಅನೇಕ ರೀತಿಯ ಇವನು ಚಾರಿಟಿ ಮಾಡಿದ್ದಾನೆ. ಇಂಥ ಒಂದು ಮಹಾನ ಲೋಕದ ಇವನು ಇಪ್ಪತ್ತ್ನಾಲ್ಕು ಗಂಟೆ ಖಾಸಗಿ ಗನ್ಮ್ಯಾನ್ಗಳೊಂದಿಗೆ ಇವನು ತಿರುಗಾಡ್ತಾನೆ. ಇಂಥ ಒಂದು ಅರವತ್ತು ಎಂಟು ವರ್ಷದ ಮುತ್ತಪ್ಪ ರಾಯ್ ಸಮಾಜ ಸೇವೆಯಲ್ಲಿ ತನ್ನ ಸಾರ್ಥಕ ಬದುಕು, ಇದೇ ನನ್ನ ಬದುಕು, ಇದೇ ನನ್ನ ಕೊನೆಯ ಆಸೆ, ಇದೇ ನನ್ನ ಕೊನೆಯ ಉಸಿರು ಅಂತ ಮಾಧ್ಯಮದವರ ಮುಂದೆ ತಮ್ಮ ಶಿಲೆಗಳಲ್ಲಿ ಕಟ್ಟಿಸಿದಂಥ ತಾಜ್ ಮಹಲ್ಕ್ಕಿಂತಲೂ ಮಿಕ್ಕಿದಂಥ ಅರಮನೆಯಲ್ಲಿ ಕೂತ್ಕೊಂಡು ಮಾತಾಡೋದು ದೃಶ್ಯ ಸಹಿತ ತಾವೆಲ್ಲರೂ ಒಂದು ಎರಡು ಮೂರು ದಿನದಲ್ಲಿ ನೋಡಿರ್ಬೋದು. ನನಗೆ ಸಿಕ್ಕಂಥ ಮಾಹಿತಿ ಪ್ರಕಾರ, ಯಾಕಂದರೆ ಲಂಕೇಶ್ ಅವರು ನಮ್ಮ ಗುರುಗಳಾದ ಅವ್ರ ಬಗ್ಗೆ ಬರೀತಿದ್ರು, ಆವಾಗ ಸಮಾಜ ಸೇವೆ ಬಗ್ಗೆ ಬರೀತಿದ್ರು, mutthappa rai ಮಾಡುತ್ತಿರುವ ಕ್ರೂರ ಕೃತ್ಯಗಳ ಬಗ್ಗೆ ಬರೀತಿದ್ರು, ಅವರ ಲೋಕದ ಬಗ್ಗೆ ಬರೀತಿದ್ರು, ಭೂಗತ ಪಾತಕಿಗಳ ಬಗ್ಗೆ ಬರೀತಿದ್ರು. ಈ ವೀಕ್ಷಕರೇ, ಇದೊಂದು ಇವತ್ತು ಒಂದು ಕವರ್ ಸ್ಟೋರಿ. mutthappa rai ಸಾಮ್ರಾಜ್ಯ, mutthappa rai ಭದ್ರಕೋಟೆ, mutthappa rai ಮಾಡಿದ ಅವಾಂತರಗಳು, ವಾಮ ಮಾರ್ಗದಿಂದ ದುಡ್ಡು ಗಳಿಸಿದಂಥ ಐವತ್ತು ಸಾವಿರ ಕೋಟಿ ರೂಪಾಯಿ, ಮೂವತ್ತು ರೂಪಾಯಿದಿಂದ ಐವತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿ ಮಾಡಿದಂಥ ಒಬ್ಬ ಪರಿಶ್ರಮಶಾಲಿ, ಅವನ ಚಾಕಚಕ್ಯತೆ, ಅವನ ಮಿದುಳತೆಯ ಕ್ರಮೇಣ ಮುದುಳತೆಯ ಚಾಕಚಕ್ಯತೆಯಿಂದ ಆ ಮುದುಳೆ ಇವತ್ತು ಆಹುತಿಯಾಗಿದೆ ಅಂದರೆ ಆ ದೇವಲೋಕದ ದೇವ ಸೃಷ್ಟಿ ಮಾಡಿದಂಥ ಈ ಮಾನವ ಲೋಕದ ಇವತ್ತು ಐವತ್ತು ಸಾವಿರ ಕೋಟಿ ರೂಪಾಯಿ ಒಯ್ತಾ ಇಲ್ಲ. ಇವತ್ತು ನಾನು ನಿಮ್ಮದೆಲ್ಲ ಪ್ರೀತಿ ವಿಶ್ವಾಸ ಒಯ್ತಾ ಇದ್ದೇನೆ, ಇದ್ದಂಥ ಆಸ್ತಿಯನ್ನು ಎಲ್ಲರಿಗೂ ಹಂಚ್ತಾ ಇದ್ದೇನೆ. ನನಗೆ ಎಲ್ಲರೂ ಸೆಕ್ಯೂರಿಟಿ ಕೊಟ್ಟಂಥ ಸಹಾಯ ಸಹಕಾರ ಮಾಡಿದಂಥವ್ರಿಗೆ ಎಲ್ಲರಿಗೂ ಇವತ್ತು ನಾನು ಉಪಕಾರ ಮಾಡ್ತಾ ಇದ್ದೀನಿ. ಅದನ್ನು ಸ್ಮರಣೆ ಮಾಡಿ ಚೆನ್ನಾಗಿ ನೋಡ್ಕೊತ ಹೋಗಿ, ಚೆನ್ನಾಗಿ ಬದುಕು ಸಾರ್ಥಕ ಮಾಡಿ. ಯಾವುದೇ ಕಾರಣದಲ್ಲೂ ಈ ಭೂಗತ ಲೋಕಕ್ಕೆ ಕಾಲಿಡಬೇಡಿ. ಆ ಭೂಗತ ಲೋಕದಿಂದ ಬದುಕಿದವನು ಅರವತ್ತೆಂಟು ವರ್ಷದವನು ನಾನು ಒಬ್ಬನೇ, ಎಲ್ಲರೂ ಸತ್ತೋಗ್ಬಿಟ್ಟಿದ್ದಾರೆ, ನಾನು ಭೀಕರ ಕಾಯಿಲೆಯಿಂದ ಸಾಯ್ತಾ ಇದ್ದೀನಿ, ಅದು ಏನೋ ನನಗೆ ಒಂದು ಶಾಪ ಇರ್ಬೋದು, ಏನೋ ಒಂದು ತಪ್ಪು ಮಾಡಿರ್ಬೋದು ಅಂತ ಕ್ಷಮೆ ಸಹಿತ ಕೋರ್ತಾನೆ ವೀಕ್ಷಕರೇ. ನೋಡಿ, ಕ್ಷಮೆ ಕೇಳಿದವನಿಗೆ ದೇವರನ್ನು ಕ್ಷಮಿಸುತ್ತಾನಂತ ಪ್ರತಿಯೊಂದು ಧರ್ಮ ಗ್ರಂಥಗಳಲ್ಲಿ ಬರೆದಿದ್ದಾರೆ. ಇದೊಂದು ವಿಸ್ಮಯಕಾರಿ ಇವತ್ತು ಕವರ್ ಸ್ಟೋರಿ ವೀಕ್ಷಕರೇ. ಇದು ನಿಮಗೆ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. mutthappa rai ಸಾಮ್ರಾಜ್ಯದ ವಿಷಯ ಸಂಪೂರ್ಣವಾಗಿ ಹೇಳಿದ್ದೀನಿ ವೀಕ್ಷಕರೇ. ಇದರಲ್ಲಿ ಕೆಲವು ಅಂಶಗಳನ್ನು ಬಿಟ್ಟಿರ್ಬೋದು, ಕೆಲವು ನನಗೆ ತಿಳಿದ ಮಟ್ಟದ ಅಂಶಗಳನ್ನು ತಿಳಿಸಿದ್ದೇನೆ. ಇದನ್ನು ನೀವು ಲೈಕ್ ಮಾಡ್ತೀರಾ, ಇದನ್ನು ನೀವು ಇಷ್ಟಪಡ್ತೀರಾ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡ್ತೀರಾ ಅಂತ ನಂಬಿಕೆ ನನಗಿದೆ ವೀಕ್ಷಕರೇ. ನಮಸ್ಕಾರ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಮತ್ತೆ ನಾಳೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.